ಸ್ನೇಹಿತರೆ, ಇತ್ತೀಚೆಗೆ sandalwood ಕಲಾವಿದರು ಮದುವೆಯಾಗುವ ಮುಖಾಂತರ ಎಲ್ಲರೂ ಕೂಡ ಒಂದು ಶಾಕಿಂಗ್ ಸುದ್ದಿಯನ್ನ ಕೊಡ್ತಾ ಇದ್ದಾರೆ. ನಟ ನಟಿಯರು, ಕಲಾವಿದರು ಒಂದಾದ ಮೇಲೆ ಒಂದು ನಟ ನಟಿಯರು ಮದುವೆ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಆ ಮೂಲಕ ಸಾಕಷ್ಟು ವೀಕ್ಷಕರೇ, ಅಭಿಮಾನಿಗಳಿಗೆ ಅಚ್ಚರಿಯನ್ನ ಮೂಡಿಸಿದ್ದಾರೆ. ಯಾಕಾಗಿ ಸೀಕ್ರೆಟ್ ಆಗಿ ಮದುವೆ ಆದ್ರೂ, ಏನು ಎತ್ತ, ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿದಿನ ಹರಿದಾಡ್ತಾನೆ ಇದೆ. ಯಾಕಂದ್ರೆ ದೀಪಿಕಾ ದಾಸ್ ಮದುವೆಯಾದಂಥ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಶಾಕ್ ಆಗಿತ್ತು. ಯಾಕಾಗಿ ದೀಪಿಕಾ ದಾಸ್ ಅವರು ಯಾರಿಗೂ ಕೂಡ ಹೇಳ್ಕೊಂಡಿಲ್ಲ. ದೀಪಿಕಾ ದಾಸ್ ಹಾಗೆ shine shetty ಮದುವೆ ಆಗ್ತಾರೆ ಅಂತ ಸಾಕಷ್ಟು ಜನ ಅಂದ್ಕೊಂಡಿದ್ರು. ಆದ್ರೆ ಸಾಕಷ್ಟು ಅಭಿಮಾನಿಗಳಿಗೆ ಇದು ನಿರಾಸೆ ಕೂಡ ಆಯ್ತು. ಯಾಕಂತಂದ್ರೆ ದೀಪಿಕಾ ದಾಸ್ ತನ್ನ ಬಹುಕಾಲದ ಗೆಳೆಯನ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಸೊ ದುಬೈ ಉದ್ಯಮಿ ಅನ್ನುವಂಥದ್ದು ಸಾಕಷ್ಟು ವೈರಲ್ ಆಯ್ತು. ಕೋಟಿ ಕುಳ ಅನ್ನುವಂಥದ್ದು ಕೂಡ ಸಾಕಷ್ಟು ವೈರಲ್ ಆಯ್ತು. ಕೋಟಿ ಕುಳ ಅನ್ನುವಂಥದ್ದು ಕೂಡ ಸಾಕಷ್ಟು ವೈರಲ್ ಆಯ್ತು. ಜೊತೆಗೆ ದೀಪಿಕಾ ದಾಸ್ ಹಾಗೆ ಯಶ್ ಮೇಲೆ ಏನಾಯ್ತು, ಯಾಕಾಗಿ ಅವರಿಬ್ಬರ ಬಾಂಧವ್ಯ ಮುರಿದು ಬಿತ್ತು, ಏನಾಯ್ತು, ಜಗಳ, ಅಣ್ಣ ತಂಗಿ ದೂರ ಆಗಿದ್ದು ಯಾಕೆ, ಯಾವ ಕಾರಣಕ್ಕೆ ಅನ್ನುವಂಥದ್ದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡೋದಕ್ಕೆ ಪ್ರಾರಂಭ ಆಯಿತು. ಅದಾದ ಮೇಲೆ ದೀಪಿಕಾ ದಾಸ್ ಹೇಳಿಕೆಯನ್ನ ಕೊಡ್ತಾರೆ, ಯಾವ ರೀತಿಯಾಗಿ ಅವರ ಪ್ರೀತಿ ಶುರುವಾಯಿತು, ಏನು ಎತ್ತ, ಮದುವೆ ಯಾವಾಗ, ಮಾರ್ಚ್ 1ಕ್ಕೆ ಅವರಿಬ್ಬರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಸೊ ತಮ್ಮ ಒಂದು ಡೆಸ್ಟಿನೇಷನ್ ವೆಡ್ಡಿಂಗ್ ಅನ್ನ ಫುಲ್ಫಿಲ್ ಮಾಡ್ಕೋತಾರೆ. ಸೊ ಈಗ ಚರ್ಚೆ ಆಗ್ತಾ ಇರುವಂತಹ ವಿಚಾರ ದೀಪಿಕಾ ದಾಸ್ ವಿಚಾರವಾಗಿ, ಆದ್ರೆ ಮದುವೆ ವಿಚಾರವಾಗಿ ಅಲ್ಲ, ಬದಲಾಗಿ shine shetty ಮದುವೆ ವಿಚಾರವಾಗಿ. ಅದಕ್ಕೆ ಒಂದು ಪುಷ್ಟಿ ನೀಡುವಂತೆ shine shetty ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಪೋಸ್ಟ್ ಅನ್ನ ಕೂಡ ಹಾಕ್ತಾರೆ. ಇದರ ಕುರಿತಾಗಿ ಸಾಕಷ್ಟು ಸುದ್ದಿ ವೈರಲ್ ಆಗುತ್ತೆ. ಯಾಕಂತಂದ್ರೆ ದೀಪಿಕಾ ದಾಸ್ ಮದುವೆ ಆಗಿದ್ದಾರೆ, ನೆಕ್ಸ್ಟ್ shine shetty ಮದುವೆ ಆಗ್ತಾರ. ಸೊ shine shetty ಮದುವೆ ಆಗ್ತಾ ಇದ್ದಾರೆ, ಯಾರ ಹುಡುಗಿ, ಅದರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಕೊನೆ ತನಕ ವಿಡಿಯೋವನ್ನ ತಪ್ಪದೆ ನೋಡಿ ವೀಕ್ಷಕರೇ. ಕಳೆದ ಮಾರ್ಚ್ 1ಕ್ಕೆ Bigg Boss reality show Bigg Boss season 7ರ ಸ್ಪರ್ಧಿಯಾಗಿದ್ದಂತ ದೀಪಿಕಾ ದಾಸ್ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಅಂದ್ರೆ ತನ್ನ ಬಹುಕಾಲದ ಗೆಳೆಯ ದೀಪಕ್ ಜೊತೆ ತನ್ನ ಡೆಸ್ಟಿನೇಷನ್ ವೆಡ್ಡಿಂಗ್ಗೆ ಈ ವೆಡ್ಡಿಂಗ್ ಅನ್ನ ಮಾಡ್ಕೋತಾರೆ. ತಮ್ಮ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಮದುವೆ ಫೋಟೋಗಳನ್ನ ಶೇರ್ ಮಾಡುವ ಮುಖಾಂತರ ಎಲ್ರಿಗೂ ಕೂಡ ಶಾಕ್ ಕೊಡ್ತಾರೆ ಸ್ನೇಹಿತರೆ. ಬಳಿಕ ಗೋವಾದಲ್ಲಿ ಡೆಸ್ಟಿನೇಷನ್ ವೆಡ್ಡಿಂಗ್ ಮಾಡ್ಕೊಂಡಂತಹ ನಟಿ ದೀಪಿಕಾ ದಾಸ್ ಬೆಂಗಳೂರಿನಲ್ಲಿ ಆರತಕ್ಷತೆ ಬೀಗರೂಟ ಏರ್ಪಡಿಸ್ತಾರೆ. ಸೊ ನಟಿ ದೀಪಿಕಾ ದಾಸ್ ಮದುವೆ ಬೆನ್ನಲ್ಲೇ ನಟ ಹಾಗೆ ಬಿಗ್ ಬಾಸ್ ಸೀಸನ್ 7ರ ವಿನ್ನರ್ shine shetty ಮೌನ ಮುರಿದಿದ್ದಾರೆ. ಸೊ ಇವರಿಬ್ರು ಕೂಡ ಬಿಗ್ ಬಾಸ್ ನಲ್ಲಿದ್ದಂಥ ಸಂದರ್ಭದಲ್ಲಿ ಈ ಕ್ಯೂಟ್ ಜೋಡಿ, ಕ್ಯೂಟ್ ಕಪಲ್ ಇವರಿಬ್ರು ಮದುವೆ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ಜನ ಸಾಕಷ್ಟು ಅಂದ್ಕೊಂಡಿದ್ರು. ಹಾಗೆ shine shetty ಕೂಡ ದೀಪಿಕಾ ಜೊತೆ ಪ್ರೀತಿಯಿಂದಾನೇ ವರ್ತನೆ ಮಾಡ್ತಾ ಇದ್ರು. ಕಾಲೆಳೆಯೋದು, ನನ್ನ ಹುಡುಗಿ ಇವೆಲ್ಲವೂ ಕೂಡ ನಡೀತಾ ಇತ್ತು. ಸೊ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಈ ಬಗ್ಗೆ ಒಂದು ಫೋಟೋವನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಮದುವೆ ವಿಚಾರವಾಗಿ ಒಂದು ಹಿಂಟನ್ನ ಕೊಟ್ಟಿದ್ದಾರೆ. ಪಕ್ಕ ಇಬ್ರು ಈ ತಿಂಗಳಲ್ಲಿ ಅಥವಾ ಇನ್ನೇನು ಒಂದು 4 ತಿಂಗಳು ಅಥವಾ 5 ತಿಂಗಳಲ್ಲಿ ಮದುವೆ ಆಗ್ತಾರೆ ಅನ್ನೋದು ಬಹುತೇಕ ಖಚಿತ ಆಗಿದೆ. ಅಂದ್ರೆ shine shetty ಅವರದ್ದು ಆಯ್ತಂತೆ, ನಿಮ್ದು ಯಾವಾಗ, ಮರ್ಯಾದೆ ಪ್ರಶ್ನೆ ಅಂತ ಒಂದು ಪೋಸ್ಟ್ ಅನ್ನ ಬರ್ಕೊಂಡಿದ್ದಾರೆ. ಇದು ದೀಪಿಕಾ ದಾಸ್ ಮದುವೆ ವಿಚಾರವಾಗಿ. ಸೊ ಇದು ದೀಪಿಕಾ ಅವರ ಮದುವೆ ವಿಚಾರವಾಗಿ ಎಲ್ರಿಗೂ ಕೂಡ ಒಂದು ರೀತಿಯಾಗಿ ಖುಷಿ ಕೊಟ್ರೆ, ಅಂದ್ರೆ shine shetty ಹಾಗೇನೆ ದೀಪಿಕಾ ದಾಸ್ ಮದುವೆ ಆಗ್ತಾರೆ ಅಂತ ಅಂದ್ಕೊಂಡಿದ್ರು. ಆದ್ರೆ shine shetty ಈಗ ಬೇರೆ ಯಾರನ್ನೋ ಮದುವೆ ಆಗ್ತಾ ಇದ್ದಾರೆ. ದೀಪಿಕಾ ದಾಸ್ಗೆ ಆಲ್ರೆಡಿ ಮದುವೆ ಆಗಿದ್ದಾರೆ. ಸೊ ಇದನ್ನ ಶೇರ್ ಮಾಡ್ಕೊಂಡಂತಹ ಪೋಸ್ಟ್ ನೋಡಿದಂತಹ ಅಭಿಮಾನಿಗಳು ಇವಾಗ ಮದುವೆಯಾಗೋ ಸಮಯ ಬಂತು, ಆದ್ರೂ ನಿಮ್ಮ ಟೈಮ್ ಬಂದಾಗ ನೀವು ಮ್ಯಾರೇಜ್ ಆಗಿ ಅಣ್ಣ ಅಂತ ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಸೊ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ, ಇವಾಗ ಮದುವೆಗೆಲ್ಲ ಯಾಕೆ ಅಂತ ಒಂದಷ್ಟು ಜನ ಕಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಬೇಗ ಮದುವೆಯಾಗಿ ಶೆಟ್ರೆ ಮರ್ಯಾದೆ ಪ್ರಶ್ನೆ ಅಂತ ಇನ್ನೊಂದಷ್ಟು ಜನ ಕಮೆಂಟ್ ಬರ್ತಾ ಇದೆಯಂತೆ. ಆದ್ರೆ ಇದು ನಟಿ ದೀಪಿಕಾ ದಾಸ್ಗೆ ಸಂಬಂಧಪಟ್ಟಂತ ಅಥವಾ shine shetty ಹೊಸ ಸಿನಿಮಾನ ಅಂತ ಕಾದು ನೋಡ್ಬೇಕಾಗಿದೆ. ಯಾಕಂತಂದ್ರೆ ಮದುವೆ ವಿಚಾರನ ಅಥವಾ ಸಿನಿಮಾ ಏನಾದ್ರೂ ಒಂದು ಟೈಟಲ್ ಏನು ಎತ್ತ ಅನ್ನುವಂಥದ್ದು. ಹಾಗಾಗಿ ಸಾಕಷ್ಟು ಅಭಿಮಾನಿಗಳು ಇವರು ಇನ್ ಮುಂದೆ ಮದುವೆ ಆಗ್ಬೋದು. ಯಾಕಂದ್ರೆ ಎಲ್ರಿಗೂ ಕೂಡ ಆಸೆ ಇದ್ದಿದ್ದು ದೀಪಿಕಾ ದಾಸ್ ಹಾಗೆ shine shetty ಮದುವೆ ಆಗ್ತಾರೆ ಅಂತ. ಬಟ್ ಮದುವೆ ಆಗುವಂತಹ ಒಂದು ಆಸೆ ನಿರಾಸೆ ಆಗಿದೆ. ಇನ್ನು ದೀಪಿಕಾ ದಾಸ್ ಹಾಗೆ ಕಿಶನ್ ಅವರು ಕೂಡ ಮದುವೆ ಆಗ್ತಾರೆ ಅಂತ ಅಂದ್ಕೊಂಡಿದ್ರು. ಬಟ್ ಅದು ಕೂಡ ಫ್ಲಾಪ್ ಆಗಿದೆ. ಜೊತೆಗೆ ಈಗ ನಮ್ರತಾ ಗೌಡ ಹಾಗೂ ಕಿಶನ್ ಮದುವೆ ಆಗ್ಬೋದು ಅಂತ ಅಂದ್ಕೊಂಡಿದ್ದಾರೆ. ಸೊ ಏನು ಎತ್ತ ಈ ಒಂದು ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಸೆಲೆಬ್ರಿಟಿಗಳಾಗಿರ್ಬೋದು, ಜೀವನದಲ್ಲಿ ಏನಾಗುತ್ತೆ ಅಂತ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಸೊ ಈ ರೀತಿಯಾಗಿ ದೀಪಿಕಾ ದಾಸ್ ಶಾಕಿಂಗ್ ಕೊಟ್ಟಂಗೆ ಮುಂದಿನ ದಿನಗಳಲ್ಲಿ shine shetty ಯಾರನ್ನ ಮದುವೆ ಆಗ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂತಹ ಪ್ರಕಾರ shine shetty ಕೂಡ ಮದುವೆಗೆ ರೆಡಿಯಾಗಿದ್ದಾರೆ ಅನ್ನುವಂಥದ್ದು. ಸ್ನೇಹಿತರೆ, ನಿಮ್ಗೇನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.